ನಮಸ್ಕಾರ, ನಾನು ಈ ದಿನ ತಂಪಿನ ಬೀಜದ ಮಿಲ್ಕ್ ಶೇಕ್ ಅಂತ ಮಾಡ್ಕೊಂಡು ಬಂದಿದ್ದೆ. ಇದು ಮಲೆನಾಡಲ್ಲಿ ಸಾಮಾನ್ಯವಾಗಿ ನಾವು ಬೇಸಿಗೆಗಾಲದಲ್ಲಿ ಉಪಯೋಗಿಸ್ತೀವಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೇಸಿಗೆಗಾಲದಲ್ಲಿ ಬಾಯಾರಿಕೆ ಸಹಿತ ತುಂಬ ಜಾಸ್ತಿ. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ಇದಕ್ಕೆ ತಂಪಿನ ಬೀಜ, ಕಾಮಕಸ್ತೂರಿ ಬೀಜ ಅಥವಾ ಐಬಾಲ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಸಿಗುತ್ತೆ. ಇದು ಸ್ವಲ್ಪ ಚಿಕ್ಕದಾಗಿರುತ್ತೆ. ಹಾಗೆ ಇದು ನೆನೆಸಿದಾಗ ಇದು ಅರಳುತ್ತೆ. ಒಂದು ಲೋಟ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಸ್ಪೂನಷ್ಟು ತಂಪಿನ ಬೀಜವನ್ನು ಹಾಕೋಣ. ಸಾಮಾನ್ಯವಾಗಿ ಯಾವುದಾದ್ರೂ ಉಪಯೋಗಿಸ್ಬೇಕಾದ್ರೆ ತೊಳಿಬೇಕು, ಯಾಕಂದರೆ ಧೂಳು ಮಣ್ಣು ಇರೋದು ಜಾಸ್ತಿ. ಈಗ ನೀರು ಹಾಕಿದ ಮೇಲೆ ಸ್ಪೂನಲ್ಲಿ ಚೆನ್ನಾಗಿ ಕುಲುಕ್ತಾ ಬರೋಣ. ಈಗ ಸೋಸಾ ಬಟ್ಲು ತಗೊಂಡು ತಂಪಿನ ಬೀಜವನ್ನು ಸೋಸೋಣ. ಈಗ ಲೋಟ ತುಂಬ ನೀರು ಹಾಕಿ ನೆನೆಯೋಕ್ಕೆ ಬಿಡೋಣ. ಇದನ್ನು 10 ನಿಮಿಷ ಬೇಕಾದರೂ ರೆಡಿ ಮಾಡ್ಬೋದು. ಕೆಲವರು ಒಂದು ನೈಟ್ ನೆನೆಸ್ತಾರೆ, ಕೆಲವರು 1 ಗಂಟೆ ನೆನೆಸ್ತಾರೆ. ಜಾಸ್ತಿ ನೆನೆಸಷ್ಟು ಇದ್ರ ಉಪಯೋಗ ಜಾಸ್ತಿ. ನಾನು ಇಲ್ಲಿ 1 ಗಂಟೆ ನೆನೆಯೋಕ್ಕೆ ಬಿಡ್ತೀನಿ. ಹೆಸರೇ ಹೇಳುವಂತೆ ಮಿಲ್ಕ್ ಶೇಕು, ಇದಕ್ಕೆ ಹಾಲು ಬೇಕು. ಹಾಗೆ ಹಾಲನ್ನು ಸ್ವಲ್ಪ ತಣ್ಣಗೆ ಮಾಡಿ ಫ್ರಿಜ್ಜಲ್ಲಿಟ್ಟಿದ್ದೆ, ಈಗ ತೆಗೆದಿಟ್ಕೊಂಡಿದ್ದೀನಿ. ತಂಪಿನ ಬೀಜ ಚೆನ್ನಾಗಿ ನೆಂದಿದೆ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ನೆನೆಸಿರುವ ತಂಪಿನ ಬೀಜವನ್ನು ಹಾಕೋಣ. ಪರಿಮಳಕ್ಕೆ 1/4 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋಣ. ಏಲಕ್ಕಿ ಪುಡಿ ಯಾವಾಗಲೂ ಪಿತ್ತಹಾರ ಮತ್ತು ಜೀರ್ಣಕಾರಿ. ಹಾಗೆ ಹಾಲು ಕೆಲವರಿಗೆ ಗ್ಯಾಸ್ ಅಂತ ಹೇಳ್ತಾರೆ, ಉರಿನಂಜು ಅಂತಾರೆ. 1/4 ಸ್ಪೂನಷ್ಟು ಕಾಳುಮೆಣಸಿನ ಪೌಡ್ರನ್ನ ಹಾಕೋಣ. ಸಿಹಿಗೆ ಬೆಲ್ಲ ಹಾಕಿದರೆ ಟೇಸ್ಟು ಸಕ್ಕರೆಗಿಂತ. ನಾನಿಲ್ಲಿ ಡಬ್ಬದ ಬೆಲ್ಲ ಅಥವಾ ಆಲೆ ಬೆಲ್ಲನ ಹಾಕ್ತೀನಿ. ಉಂಡೆ ಬೆಲ್ಲ ಕರಗೋದು ಲೇಟು, ಹಾಗೆ ಅದರಲ್ಲಿ ಸ್ವಲ್ಪ ಸುಣ್ಣದ ಅಂಶ ಜಾಸ್ತಿ, ಮರಳು ಸಹಿತ ಇರುತ್ತೆ. ಈಗ ಬೆಲ್ಲ ಹಾಕಿದ ಮೇಲೆ 1 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ತಾ ಹೋಗೋಣ. ಈ ತಂಪಿನ ಬೀಜ ಬೆಲ್ಲವನ್ನು ಕುಡಿಬೇಕು. ಹಾಗೆ ಒಂದು 5 ನಿಮಿಷ ಬಿಡೋಣ. ಈಗ ನೋಡಿ, ಬೆಲ್ಲ ಕರಗಾಯಿತು. ಈಗ ಹಾಲನ್ನು ಒಂದು ಲೋಟ ನಾನು ತಂಪಿನ ಬೀಜ ನೆನೆಸಿಟ್ಟಿದ್ನಲ್ಲ ಅಷ್ಟೇ ಪ್ರಮಾಣದಲ್ಲಿ ತಗೊಳ್ಳೋಣ. ಅದಕ್ಕೂ ಸ್ವಲ್ಪ ಜಾಸ್ತಿ ಹಾಲು ಹಾಕಿದರೂ ಪರವಾಗಿಲ್ಲ, ನೀರು ಕಮ್ಮಿ ಹಾಕಿ ಅಥವಾ ನೀರು ಸೇರಿಸಿದ್ರೂ ಪರವಾಗಿಲ್ಲ. ಈಗ ಪುನಃ 1 ನಿಮಿಷ ಬೀಟ್ ಮಾಡ್ತಾ ಹೋಗೋಣ. ಬೆಲ್ಲ ಹಾಗೆ ತಂಪಿನ ಬೀಜ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಬೇಕಾದ್ರೆ 1 ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಂಡು ನಂತರ ಬೇಕಾದ್ರೂ ಕುಡಿಬೋದು. ಈಗ ಲೋಟಕ್ಕೆ ಹಾಕ್ತಾ ಬರೋಣ. ರುಚಿ ರುಚಿಯಾದ ತಂಪಿನ ಬೀಜದ ಮಿಲ್ಕ್ ಶೇಕು ರೆಡಿ ಆಯಿತು. ಇದನ್ನು ಫ್ಲಾಸ್ಕಿಗೆ ಹಾಕಿ ಆಫೀಸಿಗೆ ತೊಗೊಂಡು ಹೋಗ್ಬೋದು, ಅಥವಾ ಜರ್ನಿ ಮಾಡ್ಬೇಕಾದ್ರೆ ಬೇಕಾದ್ರೂ ಉಪಯೋಗ ಆಗುತ್ತೆ. ಬಾಯಾರಿಕೆ ಆದಾಗ ಕುಡಿದ್ರೆ ಸರಿ. ಇಲ್ಲಿ ನಾನು ಹಾಕಿರೋದು ಹಾಲು ಮತ್ತು ಬೆಲ್ಲ, ಅವೆರಡರಲ್ಲೂ ಅಧಿಕವಾದ ಕ್ಯಾಲ್ಸಿಯಂ ಇರುತ್ತೆ.
ಕಾಲು ಒಡಕು, ಬಾಯಿ ಹುಣ್ಣು, ಹೊಟ್ಟೆ ನೋವಿಗೆಲ್ಲ ಇದು ರಾಮಬಾಣ ಇದ್ದಂಗೆ. ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ಮನೆಯಲ್ಲೇ ಇರೋ ವಸ್ತುಗಳನ್ನು ಉಪಯೋಗಿಸಿ ಮಾಡಿರುವ ಸರಳವಾದ ಮಿಲ್ಕ್ ಶೇಕ್ ಇದು. ಹಾಲಿನ ಬದಲು ಲಿಂಬೆ ರಸ, ಚಿಟಿಕೆ ಉಪ್ಪು ಹಾಕಿದರೆ ಶರಬತ್ತಾಗುತ್ತೆ. ಹಾಗೆ ನೀರಿಗೆ ಸಹಿತ ಇದನ್ನು ಹಾಕಿಟ್ಟು ಇದನ್ನು ನೆಂದ ಮೇಲೆ ಕುಡಿತಾ ಹೋಗ್ಬೋದು. ಈ ಬೇಸಿಗೆಯ ಧಗೆಗೆ ಪ್ರತಿದಿನ ಈ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡೀರಿ. ನಿಮ್ಮ ಸ್ವಸ್ಥ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.